ಮಹಾನಗರ ಪಾಲಿಕೆಯ ವಿವಿಧ ನಾಲ್ಕು ಸ್ಥಾಯಿ ಸಮಿತಿ ಚುನಾವಣೆಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಮಂಗಳವಾರ ಪ್ರಾದೇಶಿಕ ಆಯುಕ್ತ ಎಸ್.ಬಿ. ಶೆಟ್ಟನ್ವರ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರ ಘೋಷಣೆ ಮಾಡಿದರು. ಪಾಲಿಕೆಯ ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಹಾಗೂ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ, ತೆರಿಗೆ ಹಣಕಾಸು ಹಾಗೂ ಅಪೀಲುಗಳ ಸ್ಥಾಯಿ ಸಮಿತಿ, ನಗರ ಯೋಜನೆ ಹಾಗೂ ಅಭಿವೃದ್ಧಿ ಸ್ಥಾಯಿ ಸಮಿತಿ ಹಾಗೂ ಲೆಕ್ಕಪತ್ರ ಸ್ಥಾಯಿ ಸಮಿತಿಗಳಿಗೆ ಚುನಾವಣೆ ನಡೆದಿದ್ದು, ಮೇಲಿನ ನಾಲ್ಕು ಸ್ಥಾಯಿ ಸಮಿತಿಗಳಿಗೆ ತಲಾ ಏಳು ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಆರೋಗ್ಯ, ಶಿಕ್ಷಣ ಹಾಗೂ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿಗೆ ಆಡಳಿತ ಪಕ್ಷದ ಲಕ್ಷ್ಮೀ ರಾಥೋಡ್, ಅಭಿಜಿತ್ ಜಾವ್ಕರ್, ರೂಪಾ ಚಿಕ್ಕಲ್ದಿನ್ನಿ, ನಿತಿನ್ ಜಾಧವ್ ಹಾಗೂ ಪ್ರೀತಿ ಕಾಮ್ಕರ್ ಎಂಬ ಐದು ಸದಸ್ಯರನ್ನು ಆಯ್ಕೆ ಮಾಡಲಾಗಿದ್ದು, ವಿರೋಧ ಪಕ್ಷದ ಮೋದಿಸಾಬ್ ಮತವಾಲೆ ಹಾಗೂ ವೈಶಾಲಿ ಬಾತ್ಕಾಂಡೆ ಅವರನ್ನು ಆಯ್ಕೆ ಮಾಡಲಾಗಿದೆ. ತೆರಿಗೆ ಹಣಕಾಸು ಸ್ಥಾಯಿ ಸಮಿತಿಗೆ ಆಡಳಿತ ಪಕ್ಷದ ಸಂತೋಷ್ ಪೆಡನೇಕರ್, ರಮೇಶ್ ಮೈಲ್ಯಾಗೋಳ್, ಜಯಂತ್ ಜಾಧವ್, ಸಾರಿಕಾ ಪಾಟೀಲ್ ಹಾಗೂ ರೇಖಾ ಹೂಗಾರ್ ಎಂಬ ಐದು ಸದಸ್ಯರನ್ನು ಹಾಗೂ ವಿರೋಧ ಪಕ್ಷದ ಅಜಿಂ ಪಟ್ವೇಕಾರ್ ಹಾಗೂ ಅಪ್ರೋಚ್ ಮುಲ್ಲಾ ಅವರನ್ನು ಆಯ್ಕೆ ಮಾಡಲಾಗಿದೆ. ಒಂದು ವರ್ಷದ ಅವಧಿಗೆ ಪಾಲಿಕೆಯ ಅಭಿವೃದ್ಧಿ ಕಾರ್ಯಗಳಲ್ಲಿ ಹಾಗೂ ಸಾರ್ವಜನಿಕ ಸೇವೆಗಳಲ್ಲಿ ಗುಣಮಟ್ಟದ ಪ್ರಗತಿಯನ್ನು ಸಾಧಿಸಲು ಈ ಮೇಲಿನ ಸ್ಥಾಯಿ ಸಮಿತಿಗಳಿಗೆ ಸದಸ್ಯರನ್ನು ಆಯ್ಕೆ ಮಾಡಲಾಗಿದೆ.
ಚುನಾವಣೆಗೆ ಏಳು ನಾಮಪತ್ರಗಳು ಸ್ವೀಕೃತವಾಗಿದೆ. ಏಳು ನಾಮಪತ್ರಗಳು ಕ್ರಮಬದ್ಧವಾಗಿದೆ. ಅಭ್ಯರ್ಥಿಗಳು ಈ ರೀತಿ ಇದ್ದಾರೆ: ರಾಜು ಭಾತ್ಕಾಂಡೆ, ಸಂದೀಪ್ ಅಶೋಕ್ ಜಿರ್ಗ್ಯಾಳ್, ಸೈಯದ್ ಸೋಮಶೇಖರ್ ನಾಕಾಡಿ, ಟೋಪ್ಗಿ ದೀಪಾಲಿ ಸಂತೋಷ್, ಮಾಧವಿ ಸಾರಂಗ್ ರಾಘೋಚೆ, ಜ್ಯೋತಿ ರಾಜು ಕಡೋಲ್ಕರ್, ಶಾಹಿದ್ ಖಾನ್ ಗೌಸ್ ಖಾನ್ ಪಠಾಣ್. ಈ ಅಭ್ಯರ್ಥಿಗಳ ಪೈಕಿ ಯಾರಾದರೂ ನಾಮನಿರ್ದೇಶನ ಹಿಂಪಡೆಯಲು ಇಚ್ಛಿಸಿದಲ್ಲಿ ಹೇಳಬಹುದಾಗಿದೆ. ಯಾರು ಇಲ್ಲ. ನಾಮಪ್ರದೇಶ ನಿರ್ದೇಶನ ಸಲ್ಲಿಸಿರುವ ಅಭ್ಯರ್ಥಿಗಳ ಪೈಕಿ ಯಾವುದೇ ಅಭ್ಯರ್ಥಿಗಳು ಉಮೇದುವಾರಿಕೆಯನ್ನು ಹಿಂಪಡೆದಿರುವುದಿಲ್ಲ. ಆದ್ದರಿಂದ ಶ್ರೀಯುತ ರಾಜು ಭಾತ್ಕಾಂಡೆ, ಸಂದೀಪ್ ಅಶೋಕ್ ಜಿರ್ಗ್ಯಾಳ್, ಸೈಯದ್ ಸೋಮಶೇಖರ್ ನಾಕಾಡಿ, ಟೋಪ್ಗಿ ದೀಪಾಲಿ ಸಂತೋಷ್, ಮಾಧವಿ ಸಾರಂಗ್ ರಾಘೋಚೆ, ಜ್ಯೋತಿ ರಾಜು ಕಡೋಲ್ಕರ್, ಶಾಹಿದ್ ಖಾನ್ ಗೌಸ್ ಖಾನ್ ಪಠಾಣ್ ಇವರು ನಿಯಮ 72D ಅನ್ವಯ ಅವಿರೋಧವಾಗಿ ಆಯ್ಕೆ.
Sankalp Shinde, KMM Kannada news, Belagavi.